ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯ ಕೇಂದ್ರ, ಪ್ರಧಾನ ತಾಂತ್ರಿಕರು ಶ್ರೀ ನರಸಿಂಹಮೂರ್ತಿ ಗುರೂಜಿ. ನಿಮ್ಮ ಸಮಸ್ಯೆಗಳಾದ ವಿವಾಹ ವಿಳಂಬ, ಹಣಕಾಸಿನ ವಿಚಾರ, ವ್ಯಾಪಾರ ಅಭಿವೃದ್ಧಿಯಾಗಲು, ದಂಪತಿಗಳ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋದಲ್ಲಿ, ಮಕ್ಕಳು ಹಿರಿಯರ ಮಾತು ಕೇಳಲು, ಬಯಸಿದ ವ್ಯಕ್ತಿ ನಿಮ್ಮಂತೆ ಆಗಲು, ಸಂತಾನ ಸಮಸ್ಯೆ, ಶತ್ರುಕಾಟ, ಸಾಲಬಾಧೆ, ಪತಿ ಪರಸ್ತ್ರೀಯ ವಶದಲ್ಲಿದ್ದರೆ, ಕುಟುಂಬ ಕಲಹ, ಕೋರ್ಟ್ ಕೇಸ್, ಭೂಮಿ ವಿಚಾರ, ವಶೀಕರಣ, ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ ಯಾರ ಬಳಿಯೂ ಹೇಳಿಕೊಳ್ಳಲಾಗದ ಗುಪ್ತ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರ ಮಾಡಲಾಗುತ್ತದೆ. ನಿಮ್ಮ ಸಮಸ್ಯೆಗಳನ್ನು ಗೌಪ್ಯವಾಗಿಡಲಾಗುತ್ತದೆ. ಎಷ್ಟೇ ಜ್ಯೋತಿಷರಲ್ಲಿ ಕೇಳಿ ನಿರಾಶರಾಗಿದ್ದಲ್ಲಿ ಇವರನ್ನೊಮ್ಮೆ ಸಂಪರ್ಕಿಸಿ. ನಿಮ್ಮ ಜಾತಕ, ಮುಖಚಹರೆ, ಹಸ್ತಮುದ್ರಿಕ, ನಿಮ್ಮೆಲ್ಲ ಕಠಿಣ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸಲಾಗುತ್ತದೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುವುದು. ಕೂಡಲೇ ಕರೆ ಮಾಡಿ ಶ್ರೀ ನರಸಿಂಹಮೂರ್ತಿ ಗುರೂಜಿ. ದೂರವಾಣಿ ಸಂಖ್ಯೆ 8880440730.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ನಾನು ಈ ಹಿಂದಿನ ವಿಡಿಯೋದಲ್ಲಿ ನಮ್ಮ ಮೇಲೆ ಯಾವುದಾದರೂ ಕೆಟ್ಟ ಪ್ರಯೋಗಗಳು, ಮಾಟ ಮಂತ್ರ, ವಾಮಾಚಾರ, ಮನೆಗೆ ದೃಷ್ಟಿದೋಷಗಳು, ಇವುಗಳಿಂದ ಆಗ್ತಕ್ಕಂತಹ ಸಮಸ್ಯೆಗಳು, ಹಾಗೆ ಮಾಟ ಮಂತ್ರ ಪ್ರಯೋಗಗಳು ನಮ್ಮ ಮೇಲೆ ನಡೆದಿದ್ದಾಗ ನಮಗಾಗತಕ್ಕಂತಹ ಅನುಭವಗಳು ಯಾವ ರೀತಿ ಇರ್ತದೆ, ಇದರಿಂದ ಆಗ್ತಕ್ಕಂತಹ ಸಮಸ್ಯೆಗಳು ಹೇಗಿರ್ತದೆ, ಯಾವ ಯಾವ ಸಿಂಪ್ಟಮ್ಸ್ ಕಾಣಿಸುತ್ತವೆ ಎಂಬುದನ್ನು ಈ ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗೆ ಬಹಳಷ್ಟು ಸಂಖ್ಯೆಯಲ್ಲಿ ನಿಜವಾಗಿಯೂ ನನ್ನ ಊಹೆಗೂ ಮೀರಿ ಅಧಿಕ ಸಂಖ್ಯೆಯಲ್ಲಿ ಕರೆ ಮಾಡಿ, ಗುರುಗಳೇ ನೀವು ಹೇಳಿದ ಹಾಗೆ ಕೆಲವೊಂದು ಲಕ್ಷಣಗಳು ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಕುಟುಂಬ ಸದಸ್ಯರಲ್ಲಿ ಕಾಣಿಸುತ್ತಿವೆ, ಕಡಿಮೆ ಖರ್ಚಿನಲ್ಲಾಗ್ತಕ್ಕಂತಹ ಯಾವುದಾದರೂ ಪರಿಹಾರ ಮಾರ್ಗವನ್ನು ಸಹ ತಿಳಿಸಿಕೊಡಿ ಎಂದು ಅನೇಕರು ನನ್ನ ಊಹೆಗೂ ಮೀರಿ ಅಧಿಕ ಸಂಖ್ಯೆಯಲ್ಲಿ ಕರೆಗಳು ಬಂದಿರ್ತದೆ. ನಿಮಗಾಗಿ ಯಾವುದೇ ಹಣ ಖರ್ಚು ಮಾಡ್ತಕ್ಕಂತಹ ವಿಚಾರವಾಗಿರಬಹುದು, ಮನೆಯಲ್ಲಿ ಯಾವುದೋ ಹೋಮ ಶಾಂತಿಗಳನ್ನು ಮಾಡಿಸಲು ಆರ್ಥಿಕವಾಗಿ ಸಾಧ್ಯವಿಲ್ಲದೆ ಇರತಕ್ಕಂಥವರು ಕಡಿಮೆ ಖರ್ಚಿನಲ್ಲಿ ನಿಮ್ಮ ಮನೆಯಲ್ಲೇ ನಿಮ್ಮ ಸ್ವತಃ ಕೈಗಳಲ್ಲೇ ಮಾಡಬಹುದಾದಂತಹ ಪರಿಹಾರವನ್ನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ. ನಾವು ನಿಮ್ಮಲ್ಲಿ ಕೇಳುವುದೊಂದೇ, ನೀವು ವಿಡಿಯೋಗೆ ಮಾಡ್ತಕ್ಕಂತಹ ಲೈಕ್. ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡೋದ್ರಿಂದ ಹೆಚ್ಚಿನ ಜನಗಳಿಗೆ ಈ ವಿಡಿಯೋ ತಲುಪಲಿಕ್ಕೆ ಸಹಾಯ ಆಗ್ತದೆ.
ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಈ ರೀತಿ ತಂತ್ರ ವಿಧಾನಗಳು ಮಾಡಿದ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತವೆ. ಮರೆಯದೆ ವಿಡಿಯೋ ಲೈಕ್ ಮಾಡಿದ್ರಿ ಎಂದು ಭಾವಿಸಿದ್ದೇನೆ. ಇಂದಿನ ವಿಚಾರ ಈಗಾಗಲೇ ಹೇಳಿದ ಹಾಗೆ, ನಮ್ಮ ಮೇಲಾಗಲಿ ಅಥವಾ ನಾವು ವಾಸ ಮಾಡ್ತಕ್ಕಂತಹ ಮನೆಯ ಮೇಲಾಗಲಿ ಯಾವುದಾದರೂ ದುಷ್ಟಶಕ್ತಿಗಳ ಪ್ರಯೋಗ ಆಗಿದ್ದರೆ, ನೀವು ಈ ರೀತಿ ದುಷ್ಟಶಕ್ತಿ ಪ್ರಯೋಗಗಳಾಗಿದ್ದರೆ ನಮಗೆ ಹೇಗೆ ಗೊತ್ತಾಗುತ್ತೆ ಅಥವಾ ನಮ್ಮ ಮೇಲೆ ಯಾವ ರೀತಿ ಪರಿಣಾಮಗಳು ಬೀರುತ್ತೆ ಅಂತ ತಿಳಿಬೇಕಾದ್ರೆ ಇದರಿಂದೇ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನೊಂದ್ಸರಿ ನೋಡಿ. ಕೆಲವೊಂದು ವಿಚಾರಗಳನ್ನು ನಾನು ಈಗಲೇ ಹೇಳ್ತೇನೆ. ಮಾಟ ಮಂತ್ರ ವಾಮಾಚಾರ ಪ್ರಯೋಗಗಳಾಗಿದ್ದರೆ ಆ ವ್ಯಕ್ತಿಯಲ್ಲಿ ಕಾಣಿಸ್ತಕ್ಕಂತಹ ಲಕ್ಷಣಗಳು, ಒಂಟಿಯಾಗಿರಲಿಕ್ಕೆ ಬಯಸ್ತಾರೆ, ಇವರಿಗೆ ನಿದ್ರಾಹೀನರಾಗಿರ್ತಾರೆ. ಅಂದರೆ ಇವರಿಗೆ ಹೆಚ್ಚಿನ ಸಮಯ ರಾತ್ರಿ 11-12 ಗಂಟೆ ಆದರೂ ಸಹ ಇವರಿಗೆ ನಿದ್ರೆ ಬರದೇ ಇರತಕ್ಕಂಥದ್ದು, ಊಟಕ್ಕೆ ಹಿಂದೆ ಹೋಗ್ತಕ್ಕಂಥದ್ದು, ಅಂದರೆ ಇವರಿಗೆ ಹಸಿವೆ ಎಂಬುದು ಆಗೋದಿಲ್ಲ. ನಂತರ ಇವರು ಮಾಡ್ತಕ್ಕಂತಹ, ನಾವು ಸಾಮಾನ್ಯವಾಗಿ ತಿಂಡಿ ಊಟ ಮಾಡ್ತಕ್ಕಂತಹ ಸಮಯದಲ್ಲಿ ತಟ್ಟೆಯಲ್ಲಿ ಕೂದಲು ಬೀಳ್ತಕ್ಕಂಥದ್ದು ಸಾಮಾನ್ಯ. ಮನೆಯಲ್ಲಿ ಸ್ತ್ರೀಯರು ಪುರುಷರು ಯಾರೋ ಅಡುಗೆ ಕಾರ್ಯದಲ್ಲಿರ್ತಾರೆ, ಕೂದಲು ತಟ್ಟೆಯಲ್ಲಿ ಸಿಗ್ತಕ್ಕಂತಹ ವಿಚಾರ ಸಾಮಾನ್ಯವಾಗಿರ್ತದೆ. ಆದರೆ ಈ ಮಾಟ ಮಂತ್ರ ವಾಮಾಚಾರ ಕೆಟ್ಟ ಪ್ರಯೋಗಗಳಾಗಿರ್ತಕ್ಕಂತಹ ವ್ಯಕ್ತಿ ಈತ ಊಟ ಮಾಡುವಂತಹ ತಟ್ಟೆಯಲ್ಲಿ ಹೆಚ್ಚಿನ ಬಾರಿ, ಅಂದರೆ ಇವರಿಗೆ ವಾರಕ್ಕೆ 2 ಬಾರಿ ಈ ರೀತಿ ಆ ತಟ್ಟೆಯಲ್ಲಿ ಕೂದಲು ಕಾಣಿಸ್ತಾ ಇರ್ತದೆ. ಈ ಲಕ್ಷಣಗಳು ಈ ಕೆಟ್ಟ ಪ್ರಯೋಗ ಆಗಿರ್ತಕ್ಕಂತಹ ವ್ಯಕ್ತಿಯಲ್ಲಿ ಕಾಣಿಸುತ್ತವೆ. ಈ ವ್ಯಕ್ತಿ ವಾಸ ಮಾಡ್ತಕ್ಕಂತಹ ಮನೆಯಲ್ಲಿ ಅಥವಾ ಮನೆಗೆ ದೃಷ್ಟಿದೋಷ, ಯಾವುದಾದ್ರೂ ಮನೆಗೆ ಕೆಡಕು ಮಾಡಿರ್ತಕ್ಕಂತಹ ಮನೆ ಮುಂಭಾಗದಲ್ಲಿ ಇರ್ತಕ್ಕಂತಹ ತುಳಸಿ ಗಿಡ ಏಳಿಗೆ, ಅಂದರೆ ಅದರ ಬೆಳವಣಿಗೆ ಇರೋದಿಲ್ಲ. ನೀವು ಅದನ್ನು ಎಷ್ಟೇ ಆರೈಕೆ ಮಾಡಿದರೂ ಸಹ ಆ ತುಳಸಿ ಗಿಡ ಬಾಡೋಗ್ತಾ ಇರ್ತದೆ, ಅಂದರೆ ಒಣಗೋಗ್ತಾ ಇರ್ತದೆ. ಈ ಲಕ್ಷಣಗಳೆಲ್ಲ ಇದೆ ಅಂದರೆ ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂತಹ ವ್ಯಕ್ತಿಗಾಗಲಿ ಅಥವಾ ಆ ಮನೆಗಾಗಲಿ ಯಾವುದೋ ಒಂದು ಕೆಟ್ಟ ಪ್ರಯೋಗವನ್ನು ಮಾಡಿದ್ದಾರೆ ಎಂದೇ ಅರ್ಥ. ಈಗ ಇವುಗಳಿಗೆ ಪರಿಹಾರವನ್ನು ತಿಳಿಸಿಕೊಡಿ ಎಂದು ಕರೆ ಮಾಡಿರ್ತಕ್ಕಂಥ ನನ್ನ ವೀಕ್ಷಕರಿಗೆ ಕಡಿಮೆ ಖರ್ಚಿನಲ್ಲಿ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಪ್ರಯತ್ನ ಮಾಡಬಹುದಾದಂತಹ ಒಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ. ತುಂಬ ಶಕ್ತಿಶಾಲಿಯಾದಂತಹ ಉಪಾಯ, ತುಂಬ ಸರಳವಾಗಿರ್ತದೆ. ಈ ಉಪಾಯವನ್ನು ಶನಿವಾರದಂದು ಪ್ರಯತ್ನ ಮಾಡಬೇಕಾಗಿರ್ತದೆ. ನಿಮಗೆ ಈ ಉಪಾಯ ಮಾಡಲಿಕ್ಕೆ ಒಂದು ಹಸಿರು ಬಣ್ಣದ ವಸ್ತ್ರ ಬೇಕು, ಹಾಗೆ ಸ್ವಲ್ಪ ಹೆಸರು ಕಾಳು, ಹಾಗೆ ಬೆಲ್ಲದ ಸಹಾಯ ಬೇಕಾಗುತ್ತೆ.
ಶನಿವಾರದಂದು ಏನು ಮಾಡಬೇಕು ಅಂತಂದರೆ, ಒಂದು ಹಸಿರು ಬಣ್ಣದಲ್ಲಿರ್ತಕ್ಕಂತಹ ಒಂದು ವಸ್ತ್ರವನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಚಿಕ್ಕ ಸೈಜಲ್ಲಿರ್ತಕ್ಕಂತಹ ವಸ್ತ್ರವನ್ನು ಬಳಸ್ತಾ ಇದ್ದೇನೆ. ನೀವು ಇನ್ನು ಸ್ವಲ್ಪ ಅಂದರೆ ಒಂದು ಬ್ಲೌಸ್ ಪೀಸ್ ಥರ ಇರ್ತಕ್ಕಂತಹ ವಸ್ತ್ರವನ್ನು ಸಹ ಬಳಸಬಹುದು. ಸಾಧ್ಯವಾದಷ್ಟು ಬ್ಲೌಸ್ ಪೀಸ್ ಇರ್ತಕ್ಕಂತಹ ಸೈಜಲ್ಲಿ ವಸ್ತ್ರವನ್ನು ತೆಗೆದುಕೊಳ್ಳಿ. ವಸ್ತ್ರದಲ್ಲಿ ನೋಡಿ, ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ವಸ್ತುಗಳು ಭಾಳಷ್ಟು ವಸ್ತುಗಳಲ್ಲಿ ಸಾಕಷ್ಟು ಲಾಭ ಪಡೆಯಬಹುದು. ಅನೇಕರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ನಮ್ಮ ಅಡುಗೆ ಕೋಣೆಯಲ್ಲಿ ಕೆಲವೊಂದು ತಂತ್ರವಿಧಾನಗಳಿರಬಹುದು, ನಮ್ಮ ಸಮಸ್ಯೆಗಳಿಗಿರ್ತಕ್ಕಂತಹ ಪರಿಹಾರ ಮಾಡ್ಕೊಳ್ಳೋಕ್ಕೆ ಬಹಳಷ್ಟು ವಸ್ತುಗಳು ದೊರೆಯುತ್ತವೆ. ಈ ದಿನ ನಾವಿಲ್ಲಿ ಬಳಸ್ತಾ ಇದ್ದೇವೆ ಹೆಸರು ಕಾಳು. ನಿಮ್ಮ ಒಂದು 3 ಕೈ ಹಿಡಿಯಷ್ಟು ಹೆಸರು ಕಾಳನ್ನು ನಾವು ಈ ಹಸಿರು ಬಣ್ಣದಲ್ಲಿ, ವಸ್ತ್ರ ಹಸಿರು ಬಣ್ಣದ್ದೇ ಆಗಿರಬೇಕು, 3 ಕೈ ಹಿಡಿಯಷ್ಟು ಹೆಸರು ಕಾಳನ್ನು ನಾವು ಇಲ್ಲೇನು ಮಾಡ್ತಾ ಇದ್ದೇವೆ, ಈ ವಸ್ತ್ರದಲ್ಲಿ ಹಾಕ್ಕೊಳ್ತಾ ಇದ್ದೇವೆ. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯಗಳ ತಿಳಿಸ್ಕೊಡ್ತೀನಿ ನಾನು. ಯಾಕೆ ಅಂದರೆ ಯಾವುದೇ ಖರ್ಚಿರಬಾರ್ದು, ಸಮಸ್ಯೆಯಲ್ಲಿದ್ದವ್ರಿಗೆ ಮತ್ತೆ ಆರ್ಥಿಕವಾಗಿ ಸಮಸ್ಯೆ ಕೊಡಬಾರ್ದಲ್ವೇ. ಹಾಗೆ ಕಡಿಮೆ ಖರ್ಚಲ್ಲಿ ನೀವೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಈ ವಸ್ತ್ರದಲ್ಲಿ ನಾವು ಈ ಕಾಳುಗಳನ್ನು ಹಾಕಿದ ನಂತರ ನೋಡಿ, ಬೆಲ್ಲವನ್ನು ಸ್ವಲ್ಪ ನೀವು ಈ ವಸ್ತ್ರದಲ್ಲಿ ಹಾಕಿಬಿಟ್ಟು ಗಂಟು ಹಾಕಿ, ಗಂಟು ಹಾಕ್ಲಿಕ್ಕೆ ಮೊದಲು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಹಾಕಿ. ನಂತರ ಏನು ಮಾಡಬೇಕು ನೋಡಿ, ಈ ವಸ್ತ್ರ ತೆಗೆದುಕೊಳ್ಳಿ, ನೀಟಾಗಿ ಒಂದು ಗಂಟು ಹಾಕ್ಕೊಳ್ಳಿ. ಶನಿವಾರ ದಿನ ಪ್ರಯತ್ನ ಮಾಡಬೇಕು, ದುಷ್ಟಶಕ್ತಿಗಳು ಹೊರ ಹೋಗಲಿಕ್ಕೆ ಮನೆಯಿಂದ ಅಥವಾ ನಿಮ್ಮ ಮೇಲೆ ಯಾವುದಾದ್ರೂ ದುಷ್ಟ ಪರಿಣಾಮಗಳು ಬೀರ್ತಾ ಇರ್ತದೆ ನೋಡಿ, ಕೆಟ್ಟ ಗಾಳಿ ಇರಬಹುದು, ದೃಷ್ಟಿದೋಷಗಳು, ಯಾರಾದರೂ ನಿಮ್ಮ ಮೇಲೆ ಕೆಡಕು ಮಾಡಿರ್ತಾರೆ, ಹೊಟ್ಟೆಗೆ ಮದ್ದು ಹಾಕಿರ್ತಾರೆ ಅಂತ ಬಹಳಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೊಟ್ಟೆಗೆ ಹಾಕಿರ್ತಕ್ಕಂತಹ ಮದ್ದು ಅದಕ್ಕೆ ಪರಿಹಾರ ಏನು ಎಂಬುದನ್ನು ಸಹ ತಿಳಿಸ್ಕೊಡ್ತೇನೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಮುಂದೆ ನಾನು ಮಾಡ್ತಕ್ಕಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗ್ಬಿಡ್ತದೆ. ಬಹಳಷ್ಟು ಜನ ವಿಡಿಯೋ ನೋಡ್ತಾರೆ, ಹಾಗೆ ಲೈಕ್ ಮಾಡದೆ ಹೋಗ್ತಾರೆ. ನಾನು ಆಗಲೇ ಹೇಳಿದೆ, ನೀವು ಲೈಕ್ ಮಾಡೋದ್ರಿಂದ ಇನ್ನಷ್ಟು ಜನಗಳಿಗೆ ಈ ವಿಡಿಯೋ ತಲುಪಲಿಕ್ಕೆ ಸಹಾಯ ಆಗ್ತದೆ ಹೊರತು ನನಗಿದರಿಂದ ಆಗ್ತಕ್ಕಂತಹ ಲಾಭ ನಷ್ಟವೇನಿರೋದಿಲ್ಲ. ಭಾಳಷ್ಟು ಜನ ಯೋಚನೆ ಮಾಡ್ತಾ ಇರ್ತಾರೆ, ಯೂಟ್ಯೂಬಲ್ಲಿ ಇದರಿಂದ ಹಣ ಸಂಪಾದನೆ ಮಾಡ್ತಾರೆ, ಹಾಗಾಗಿ ಇವರು ವಿಡಿಯೋಗಳನ್ನು ಮಾಡ್ತಾ ಇರ್ತಾರೆ ಅಂತಾರೆ. ಸತ್ಯನೇ, ಯೂಟ್ಯೂಬಿಂದ ಹಣ ಬರ್ತಕ್ಕಂಥದ್ದು ವಿಚಾರ ಸತ್ಯವೇ. ಆದರೆ ಈ ಒಂದು ತಂತ್ರವಿಧಾನಗಳು ಇವೆಲ್ಲವೂ ಮಾಡ್ತಕ್ಕಂತಹ ಉದ್ದೇಶ ಇಷ್ಟೇ, ನನ್ನ ನಂತರದ ದಿನಗಳು ಅಂದರೆ ನನ್ನ ಮುಂದಿನ ದಿನಗಳಲ್ಲಿ ನನ್ನ ನಂತರದ ದಿನಗಳು ಸಹ ನನಗೆ ತಿಳಿದಿರತಕ್ಕಂತಹ ವಿಚಾರ ಇರಬಹುದು, ನನಗೆ ಗೊತ್ತಿರತಕ್ಕಂತಹ ವಿದ್ಯೆ ಇರಬಹುದು. ಆ ವಿದ್ಯೆ ಹತ್ತಾರು ಜನಕ್ಕೆ ತಿಳಿಯಲಿ, ಅವರು ಸಹ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಳ್ಳಲಿ ಎಂಬ ಸದುದ್ದೇಶದಿಂದಲೇ ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ ಹೊರತು ಇದು ನನ್ನ ಜೀವನಾಧಾರಕ್ಕೂ ಅಲ್ಲ, ಇದರಿಂದ ಬರ್ತಕ್ಕಂತಹ ಸಂಪಾದನೆ ಏನಿದೆ ಅದು ನನಗೆ ಅಗತ್ಯವೂ ಇಲ್ಲ.
ಯೂಟ್ಯೂಬಿಂದ ಹಣ ಬರ್ತಕ್ಕಂತಹ ಮಾತು ಸತ್ಯವೇ, ಆದರೆ ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಣೆಯಾದಾಗ ಅದರಿಂದ ಬರ್ತಕ್ಕಂತಹ ಹಣ ತುಂಬ ಕಡಿಮೆ. ಅದು ನಮ್ಮ ಆ ದಿನದ ಖರ್ಚಿಗೂ ಸಾಕಾಗೋದಿಲ್ಲ. ಇದು ನನ್ನ ಆರ್ಥಿಕ ಸಂಪಾದನೆಗಾಗಿ ಮಾಡ್ತಕ್ಕಂತಹ ವಿಚಾರ ಅಲ್ಲ, ಇದು ನೆನಪಿರಲಿ. ಅರ್ಥವಾಯ್ತಲ್ವೇ? ನನಗೆ ತಿಳಿದಿರ್ತಕ್ಕಂತಹ ಒಂದು ವಿದ್ಯೆ ಅಥವಾ ನನ್ನ ಬಳಿ ಇರ್ತಕ್ಕಂತಹ ಕೆಲವೊಂದು ವಿಚಾರಗಳು 10 ಜನಗಳಿಗೆ ಅನುಕೂಲ ಆಗಲಿ ಎಂಬ ಉದ್ದೇಶವೇ ಹೊರತು ಬೇರೇನೂ ಅಲ್ಲ. ಯಾರು ಏನೇ ಹೇಳಿಕೊಳ್ಳಲಿ, ನನಗೆ ನನ್ನ ಅಭ್ಯಂತರವಿಲ್ಲ. ನಿಮ್ಮ ಮನಸ್ಸಿಗೆ ಹೇಗೆ ತೋಚುತ್ತೋ ಅವೆಲ್ಲವೂ ನೋಡಿ. ಸೋಷಿಯಲ್ ಮೀಡಿಯಾಗೆ ಪ್ರವೇಶ ಆದಾಗ ಅಲ್ಲಿಂದ ಬರ್ತಕ್ಕಂತಹ ಕಾಮೆಂಟ್ಸ್ ಯಾವ ರೀತಿ ಇರ್ತದೆ ಅದನ್ನು ನಾವು ಪಾಸಿಟಿವ್ ಆಗೇ ತೆಗೆದುಕೊಳ್ತೇವೆ. ನೀವು ಯಾವುದೇ ರೀತಿ ಕಾಮೆಂಟ್ ಮಾಡಿ, ನನಗೇನು ತೊಂದರೆ ಇಲ್ಲ. ತಂತ್ರವಿಧಾನಗಳಲ್ಲಿ ನಿಮಗೆ ಆಸಕ್ತಿ ಇಲ್ಲದೇ ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ, ನನ್ನ ಚಾನಲ್ನ ನೋಡೋ ಅಗತ್ಯವೂ ಇಲ್ಲ. ಬಹಳಷ್ಟು ಜನ ಈ ವಿಚಾರವಾಗಿ ತಿಳಿಸ್ಕೊಡಿ ಅಂತ ಕರೆ ಮಾಡಿದ್ದಕ್ಕಾಗಿ ನಾನು ನಿಮಗೆ ಈ ಒಂದು ವಿಧಾನವನ್ನು, ಈ ಒಂದು ಉಪಾಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಶನಿವಾರದಂದು ನಾನು ಆಗಲೇ ಹೇಳಿದೆ, ಈ ರೀತಿ ಒಂದು ಗಂಟು ಕಟ್ಕೊಳ್ಳಿ. ಇದರಲ್ಲಿ ನಾವು ಹಾಕಿರ್ತಕ್ಕಂಥದ್ದು ಹೆಸರು ಕಾಳು, ಹಾಗೆ ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ವಸ್ತ್ರದಲ್ಲಿ ಗಂಟು ಹಾಕಿದ್ದೇವೆ. ಈ ಗಂಟನ್ನು ಏನು ಮಾಡಬೇಕು ಅಂತಂದರೆ, ಶನಿವಾರ ದಿನ ನೀವು ಈ ಗಂಟನ್ನು ತೆಗೆದುಕೊಂಡು ನಿಮ್ಗೆ ಹತ್ತಿರದಲ್ಲಿರ್ತಕ್ಕಂತಹ ಹನುಮಾನ್ ಟೆಂಪಲ್ಗೆ ಹೋಗಿ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂತಹ ಪುರೋಹಿತರಿಗೆ ಅಥವಾ ಅರ್ಚಕರು ಯಾರಿರ್ತಾರೆ ಅವ್ರಿಗೆ ಹೇಳಿ, ಗುರುಗಳೇ ಈ ಒಂದು ಗಂಟನ್ನು ದೇವರ ಪಾದದಲ್ಲಿಟ್ಟು ಪೂಜಿಸಿಕೊಡಿ ಅಂತ ಕೇಳಿ ನೀವು. ಹಾಗೆ ಸಾಧ್ಯವಾದರೆ ಮನೆಯಲ್ಲಿ ಹನುಮಾನ್ ಚಾಲೀಸ ಪಠಿಸೋದ್ರನ್ನು ಪ್ರಯತ್ನ ಮಾಡ್ತಾ ಬನ್ನಿ. ಇದರಿಂದ ಏನಾಗುತ್ತೆ, ಮನೆಯಲ್ಲಿ ಹನುಮಾನ್ ಚಾಲೀಸ ಓದೋದ್ರಿಂದ ಮನೆಯಲ್ಲಿರ್ತಕ್ಕಂತಹ ದೃಷ್ಟಿದೋಷ, ನರಘೋಷಗಳು, ಕೆಟ್ಟ ಗಾಳಿ ಇರಬಹುದು, ನೆಗೆಟಿವ್ ಎನರ್ಜಿಗಳು ಇವೆಲ್ಲವೂ ಹೊರ ಹೋಗಲಿಕ್ಕೆ ಅವಕಾಶ ಇದೆ. ತುಂಬ ಶಕ್ತಿಶಾಲಿಯಾದಂತಹ ದುಷ್ಟಶಕ್ತಿಗಳಿಗೆ ಪರಿಹಾರ ಮಾರ್ಗ ಅಂದರೆ, ನಿಮಗೆ ಈ ತಂತ್ರ ಉಪಾಯಗಳು ಮಾಡಲಿಕ್ಕೆ ಅವಕಾಶವಿಲ್ವಾ, ಮನೇಲಿ ಕುಳಿತುಕೊಳ್ಳಿ, ಸ್ವಲ್ಪ ಸಮಯ ನೀವು ಹನುಮಾನ್ ಚಾಲೀಸ ಓದೋದಕ್ಕೆ ಪ್ರಯತ್ನ ಮಾಡ್ತಾ ಬನ್ನಿ. ಅರ್ಥವಾಯ್ತಲ್ವಾ? ಪೂಜೆ ಆದ ನಂತರ ದೇವಾಲಯದಲ್ಲಿ ಹನುಮಾನ್ ದೇವಸ್ಥಾನದಿಂದ ಈ ಗಂಟನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡ್ಬಂದು ಏನು ಮಾಡಬೇಕು ಅಂದರೆ, ಸಾಧ್ಯವಾದರೆ ಶನಿವಾರದ ದಿನ ಸಂಜೆ ಆಗಲಿ ಅಥವಾ ನಂತರ ದಿನ, ನನಗೆ ಸಮಯ ಇಲ್ಲ ಈ ದಿನ ಅನ್ನೋದಾದರೆ ನಂತರದ ದಿನ, ಅಲ್ಲಿವರೆಗೂ ಇದನ್ನು ನಿಮ್ಮ ದೇವ್ರ ಕೋಣೆಯಲ್ಲಿ ಇಟ್ಟಿರಿ. ನಂತರದ ದಿನ ಗೋವು ಶಾಲೆ, ಗೋವಿರ್ತಕ್ಕಂಥ ಗೋಶಾಲೆಗಳಿಗೆ ಹೋಗಿ, ಅಥವಾ ನಿಮ್ಮ ಮನೆ ಹತ್ರ ಯಾರಾದರೂ ಗೋವುಗಳನ್ನು ಸಾಕಿದರೆ ಆ ಗೋವುಗಳನ್ನ ಮನೆ ಹತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿ. ಬಂದ ನಂತರ ಏನು ಮಾಡಬೇಕಾದ್ರೆ, ಇದರಲ್ಲಿರ್ತಕ್ಕಂತಹ ಈ ವಸ್ತುವನ್ನು ಒಂದು ಖಾಲಿ ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಈ ವಸ್ತ್ರವನ್ನು ಏನು ಮಾಡಬೇಕು ಅಂದರೆ ಹಸಿರು ಬಣ್ಣದ್ದಾಗಿರಬೇಕು. ಗೋವಿಗೆ ಉಡಿಸಬಹುದು. ಗೋವನ್ನು ಕರ್ಕೊಂಬಂದಿರ್ತಾರಲ್ವ ರೈತರು ಯಾರಾದರೂ ಇರ್ತಾರೆ ಪಕ್ಕದಲ್ಲಿ, ಅಥವಾ ರೂರಲ್ ಸೈಡಲ್ಲಿ ಬೇಗನೆ ಸಿಗುತ್ತೆ, ಸಿಟಿಗಳಲ್ಲಿ ಸ್ವಲ್ಪ ಕಷ್ಟವಾಗಬಹುದು. ಗೋಶಾಲೆಗಳಿಗೆ ಹೋಗಿ ವಸ್ತ್ರವನ್ನು ಅವ್ರಿಗೆ ದಾನ ಮಾಡಿ ಅಥವಾ ಗೋವಿಗೆ ಉಡಿಸಬಹುದು ನೀವು. ನಂತರ ನಾವು ಈ ಗಂಟಲಿಟ್ಟಿರ್ತಕ್ಕಂತಹ ಪದಾರ್ಥಗಳನ್ನ ಗೋವಿಗೆ ತಿನ್ನಿಸ್ಬೇಕಾಗಿರುತ್ತೆ. ಗೋಮಾತೆಗೆ ಇವುಗಳನ್ನ ತಿನ್ನಲಿಕ್ಕೆ ಕೊಡಬೇಕಾಗ್ತದೆ. ಹಾಗೆ ಗೋಮೂತ್ರವನ್ನು ತೆಗೆದುಕೊಂಡು ನೀವು ನಿಮ್ಮ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಶರೀರದಲ್ಲಿರ್ತಕ್ಕಂತಹ ಯಾವುದೇ ದುಷ್ಟಶಕ್ತಿಗಳಿರಲಿ ಅವೆಲ್ಲವೂ ಹೊರ ಹೋಗ್ತದೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ತೋರಿಸ್ಕೊಟ್ಟಿದ್ದೇನೆ.
ಈ ಉಪಾಯ ಮಾಡೋದ್ರಿಂದ ಆಗುವಂತಹ ಲಾಭಗಳು, ಮನೆಯಲ್ಲಿರ್ತಕ್ಕಂತಹ ದುಷ್ಟಶಕ್ತಿಗಳು, ಮನೆಯ ಮೇಲೆ ಆಗಿರ್ತಕ್ಕಂತಹ ಕೆಟ್ಟ ಪ್ರಯೋಗಗಳು, ಅಥವಾ ನಿಮ್ಮ ಕುಟುಂಬ ಸದಸ್ಯರು ಈ ಪ್ರಯೋಗಗಳಾದಾಗ ಮೊದಲು ಕಾಣಿಸ್ತಕ್ಕಂತಹ ಒಂದು ಸಿಂಪ್ಟಮ್ಸ್ ಯಾವ ರೀತಿ ಇದೆ ಅಂತಂದರೆ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತದೆ. ನಂತರ ನಾನಾಗಲೇ ಹೇಳಿದ್ನಲ್ಲ, ಹಸಿವಾಗದೇ ಇರ್ತಕ್ಕಂಥದ್ದು, ಒಂಟಿತನದಲ್ಲಿರ್ತಾರೆ. ರಾತ್ರಿ ಎಷ್ಟೇ ಸಮಯ 11, 12 ದಾಟಿರ್ತದೆ, ಇವರು ಒಂಟಿಯಾಗಿರ್ತಾರೆ, ನಿದ್ರೆಯೂ ಸಹ ಇವರಿಗೆ ಬರೋದಿಲ್ಲ. ಈ ಸಮಸ್ಯೆಗಳಿರ್ತಕ್ಕಂಥವರು ಈ ಒಂದು ಸರಳವಾಗಿರ್ತಕ್ಕಂತಹ ಉಪಾಯವನ್ನು ಪ್ರಯತ್ನ ಮಾಡಿ. ತಾಯಿ ಭವಾನಿ ದೇವಿ ನೀವು ಮಾಡ್ತಕ್ಕಂತಹ ಈ ಪ್ರಯತ್ನದಲ್ಲಿ ನಿಮ್ಮ ಜೊತೆಗಿದ್ದು ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರವನ್ನು ಕೊಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.